ನಿನ್ ಪ್ರಕಾರ ರೊಮ್ಯಾಂಟಿಕ್ ಡೇಟ್ ಅಂದ್ರೆ ಏನು ನನ್ನ ಪ್ರಕಾರ ರೊಮ್ಯಾಂಟಿಕ್ ಡೇಟ್ ಅಂದ್ರೆ ಲೈಕ್ ತುಂಬಾ ನಂಗೆ ಊಟ ಇಷ್ಟ ಸೊ ನಂಗೆ ಇದೇ ತರ ಅದೇ ತರ ಅಂತ ಕಳ್ಕೊಂಡು ಒಳ್ಳೆ ಊಟ ಕೊಡ್ಸ್ಬೇಕು ಅಷ್ಟೇ ಸೊ ಒಬ್ಬ ಹುಡುಗನಲ್ಲಿ ಫಸ್ಟ್ ನೋಡೋದೇನ್ ನೀನ ಬಿಹೇವಿಯರ್ ಅಂದ್ರೆ ಟೂ ಅಂದ್ರೆ ವೆನ್ ದೇ ಟಾಕ್ ಈ ವೇಟರ್ಸ್ ಜೊತೆ ಎಲ್ಲ ಮಾತಾಡೋದೆಲ್ಲ ನೋಟಿಸ್ ಮಾಡಿ ನಂಗೆ ಇಷ್ಟ ಅವ್ರು ತುಂಬ ಆರೋಗ್ಯಂಟ್ ಆಗಿ ಓ ನಾವು ನಾವ್ ದುಡ್ಡು ಕೊಟ್ಟು ಊಟಕ್ಕೆ ಬರ್ತಾ ಆ ತರ ಬಿಹೇವಿಯರ್ಸ್ ಎಲ್ಲ ನಂಗೆ ಇಷ್ಟ ಆಗಲ್ಲ ಕಾಲೇಜಲ್ಲಿ ಇದ್ದಂಗೆ

ಎಲ್ಲ ಬೇಡ ಹುಡುಗಿ ಅಂದ್ರೆ ನಿಜವಾದ್ ಹುಡುಗಿರ್ಬೇಕು ನೀವೇನಿದ್ದ ನಿಜವಾಗ್ ತೋರ್ಸ್ಬಿಡು ಅವ್ಳು ಗೌರವಿಸು ಕರೆಕ್ಟ್ ಆಮೇಲೆ ಅವಳಿಗೆ ನಕ್ಸು ಚಿಕ್ಕ ಪುಟ್ಟು ಥಿಂಗ್ಸ್ ನಿನ್ಗೇನು ಫ್ಲವರ್ಸ್ ಅನ್ಸುತ್ತೆ ಒಂದ್ ಸ್ವೀಟ್ ಅನ್ಸುತ್ತೆ

ಹೋಪ್ಫುಲಿ ನಾವೇನು ಮಾತಾಡಿದ್ವಿ ಒಂದು ಕ್ವೆಶ್ಚನ್ಸ್ ಎಲ್ಲ ನಿಮಗೆ ಮಜಾ ಕೊಡ್ತು ಅನ್ಸುತ್ತೆ ಅಂಡ್ ಸೊ ಶ್ರೇಯಸ್ ಅವ್ರದ್ದು ಸಿನಿಮಾ ಫೆಬ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾ ಇದೆ ವಿಷ್ಣು ಪ್ರಿಯ ಸಾಂಗ್ಸು ಆಗಲೇ ಲಾಂಚ್ ಆಗಿದೆ ಸೊ ಆಲ್ ದ ವೆರಿ ಬೆಸ್ಟ್ ಟು ದ ಎಂಟೈಯರ್ ಟೀಮ್ ಎಲ್ಲ ಒಳ್ಳೆಯದಾಗಲಿ ಎಲ್ಲರೂ ಬಂದು ಥಿಯೇಟ್ರ ಸಿನಿಮಾ ನೋಡಿ ನಾನು ಬಂದು ನೋಡ್ತೀನಿ